ಈ ಫೋಟೋದಲ್ಲಿ ಕಾಣ್ತಿರೋ ಹುಡುಗನ ಹೆಸರು ಬಂದ್ಬಿಟ್ಟು ಗಣೇಶ್ ಅಂತ.
ಭಾನುವಾರಲಿಂದ ಮಿಸ್ ಆಗಿದೆ ಸರ್.
ಹೆಚ್ಚು ಕಮ್ಮಿ ಹದಿನೈದು ದಿವಸದಿಂದ ಮಿಸ್ ಆಗಿದ್ದಾರೆ.
ಹ್ಞೂ ಸರ್, ಹದಿನೈದು ದಿವಸ ಆಯ್ತು ಸರ್.
ಹಾ
ನಮ್ಗೆ ಯಾಕೆ ಇದು ಮಾಡ್ತಾ ಮತ್ತೆ ಹತ್ತಿರ ಸರ್, ನಮ್ಮ ಮಗ ಬೇಕು ಸರ್. ನಮ್ಗೆ ಮಾತಾಡಕ್ ಬರಲ್ಲ ಸರ್, ಅವರಿಗೆ ಬುದ್ಧಿ ಕಮ್ಮಿ ಸ್ವಲ್ಪ ಅವ್ರಿಗೆ.
ಸರ್
ಹಾ ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಈ ಫೋಟೋದಲ್ಲಿ ಕಾಣ್ತಿರೋ ಹುಡುಗನ ಹೆಸರು ಬಂದ್ಬಿಟ್ಟು ಗಣೇಶ್ ಅಂತ. ತುಂಬಾ ಚಿಕ್ಕ ವಯಸ್ಸು, ಮಾತು ಕೂಡ ಬರೋದಿಲ್ಲ. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಯಾಕಂತ ಹೇಳಿದ್ರೆ ಅವರ ತಾಯಿ ತುಂಬಾನೇ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ಎಲ್ಲೋಗಿದ್ದಾರೆ, ಏನಾಗಿದ್ದಾರೆ ಅನ್ನೋದ್ರ ಬಗ್ಗೆ ಯಾವುದೇ ಮಾಹಿತಿ ಇಲ್ದಿರೋ ಕಾರಣ janasnehi ನಿರಾಶ್ರಿತರ ಆಶ್ರಮಕ್ಕೆ ಬಂದು ಹುಡುಕಾಡ್ತಾ ಇದ್ದಾರೆ. ಸೊ ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ಯುವಕ ಎಲ್ಲಾದ್ರೂ ಸಿಕ್ಕಿದ್ರೆ ದಯವಿಟ್ಟು janasnehi ಆಶ್ರಮಕ್ಕೆ ಮಾಹಿತಿ ಕೊಡಿ. ಹಾಗೆ ಅಮ್ಮ, ಇವರು ಎಲ್ಲಿಂದ ಮಿಸ್ ಆದ್ರು?
ಸರ್, ಭಾನುವಾರಲಿಂದ ಮಿಸ್ ಆಗಿದೆ ಸರ್.
ಹೆಚ್ಚು ಕಮ್ಮಿ ಹದಿನೈದು ದಿವಸದಿಂದ ಮಿಸ್ ಆಗಿದ್ದಾರೆ.
ಹ್ಞೂ ಸರ್, ಹದಿನೈದು ದಿವಸ ಆಯ್ತು ಸರ್.
ಹಾ
ನಮ್ಗೆ ಯಾಕೆ ಇದು ಮಾಡ್ತಾ ಮತ್ತೆ ಹತ್ತಿರ ಸರ್, ನಮ್ಮ ಮಗ ಬೇಕು ಸರ್. ನಮ್ಗೆ
ಹ್ಮ್ ಎಲ್ಲೆಲ್ಲಿ ಹುಡುಕಾಟ ಮಾಡ್ತಾ ಇದೀರಿ?
ಎಲ್ಲ ಹುಡುಕಾಡ್ತೀವಿ ಸರ್, ಎಲ್ಲ ಇದು ಮಾಡ್ತೀವಿ ಸರ್. ನಾವು ಏನು ಕುರುಪು ಸಿಗ್ತಾ ಇಲ್ಲ ಸರ್ ಅವ್ರದ್ದು.
ಹಾ ಹ್ಮ್ ಎಷ್ಟು ವಯಸ್ಸು ಎಷ್ಟು ಅವ್ರಿಗೆ?
ಅವನಿಗೆ ಇಪ್ಪತ್ತು ಸಾವಿರ ವಯಸ್ಸು.
ಹಾ
ಅವನು ಅಲ್ಲೇ ಕಾಯಿಲೆ ಆಗಿದ್ದಾನೆ ಸರ್, ಭಾನುವಾರದಲ್ಲೇ ಕಾಯಿಲೆ ಕಾಣೆ ಆಗಿದ್ದಾರೆ ಸರ್. ಕರ್ಕೊಂಬಂದು
ಚಿಕ್ಕಬಾಣಾವರ ಸರ್.
ಮಾತಾಡಕ್ ಬರಲ್ವಾ?
ದಯವಿಟ್ಟು ಬಿಡ್ರಿ ಸರ್. ನಮ್ಗೆ ಮಾತಾಡಕ್ ಬರಲ್ಲ ಸರ್ ಅವರಿಗೆ, ಬುದ್ಧಿ ಕಮ್ಮಿ ಸ್ವಲ್ಪ ಅವ್ರಿಗೆ.
ಅವ್ರಿಗೆ ಮಾತಾಡಕ್ಕೆ ಬರುತ್ತಿಲ್ಲ ಅಂತ ಕೇಳ್ತಾರೆ ಸರ್.
ಹಾ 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 ನೀವು
ಸರ್ ಬುದ್ಧಿಮಾಂದ್ಯ ಸರ್ ಅವರು, ನಮ್ಮ ಮನೆ ಪಕ್ಕದವ್ರು ಇವರು.
ಹಾ ಹಾ ಹಾ
ಎಲ್ಲ ಹುಡು ಸುತ್ತಮುತ್ತ ಎಲ್ಲ ಹುಡುಕ್ಯಾಡಿದ್ರು ಸರ್, ಎಲ್ಲಿ ರೆಸ್ಪಾನ್ಸ್ ಅದು ಎಲ್ಲಿ ನೋಡಿಲ್ಲ ಅಂತ ಹೇಳಕ್ ಕುಂತಾರೆ.
ಹಾ
ಮತ್ತು ಪೊಲೀಸ್ ಸ್ಟೇಷನ್ಗೆಲ್ಲ ಕಂಪ್ಲೇಂಟ್ ಕೊಟ್ಟು, ಸೌದನಹಳ್ಳಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೀವಿ ಸರ್ ನಾವು.
ಹಾ ಹಾ
ಕೊನೆಗೆ ನಿಮ್ಮ ಸ ಇದಕ್ಕೆ ಬಂದರೆ ಸಿಗ್ತಾನೇನೋ ಒಂದು ಆಸೆಯಿಂದ ಇವ್ರನ್ನ ಕರ್ಕೊಂಬಂದೆ ಸರ್ ನಾವು.
ಖಂಡಿತ ಖಂಡಿತ ನಮ್ಮ ಪ್ರಯತ್ನ ನಾವು ಮಾಡೋಣ.
ಹ್ಞೂ ಸರ್.
ಸೊ ಆಯ್ತಮ್ಮ, ಖಂಡಿತ ಸಿಗ್ತಾರೆ, ಜನ ಖಂಡಿತ ಸಹಾಯ ಮಾಡ್ತಾರೆ. ಸ್ನೇಹಿತರ, ದಯವಿಟ್ಟು ಆ ಮಾನಸಿಕ ಅಸ್ವಸ್ಥನಾಗಿರ್ತಕ್ಕಂಥ ಗಣೇಶ್ ಅವ್ರನ್ನ ಹುಡ್ಕಾಡೋದಕ್ಕೆ ಅವ್ರ ತಂದೆ ತಾಯಿ ತುಂಬಾ ಕಷ್ಟಪಡ್ತಾ ಇದ್ದಾರೆ. ಸೊ ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಗಣೇಶ್ ಅವ್ರ ಬಗ್ಗೆ ಏನೇ ಮಾಹಿತಿ ಸಿಕ್ಕಿದ್ರು janasnehi ಆಶ್ರಮಕ್ಕೆ ತಿಳಿಸಿ. ಇವ್ರಿಗೆ ಮಾತು ಕೂಡ ಆಡಕ್ ಬರೋದಿಲ್ಲ, ಗಣೇಶ್ ಅಂದ್ರೆ ಇಮಿಡಿಯೇಟ್ ಆಗಿ ತಿರುಗಿ ನೋಡ್ತಾರಂತೆ. ಸೊ ದಯವಿಟ್ಟು ಎಲ್ಲರೂ ಕೂಡ ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡ್ಕೊಡಿ. ಆ ತಾಯಿಯ ಕಣ್ಣೀರನ್ನ ಒರೆಸುವಂತ ಪ್ರಯತ್ನ ನಾವೆಲ್ಲರೂ ಮಾಡೋಣ. ಯಾರು ನೆಗ್ಲೆಕ್ಟ್ ಮಾಡದೆ ಈ ವಿಡಿಯೋನ ಕನಿಷ್ಠ ಪಕ್ಷ ಎಲ್ರಿಗೂ ಶೇರ್ ಮಾಡಿ. ಎಲ್ಲಾದ್ರೂ ಈ ಯುವಕನ ಬಗ್ಗೆ ಮಾಹಿತಿ ಸಿಕ್ಕಿದ್ರೆ ದಯವಿಟ್ಟು janasnehi ನಿರಾಶ್ರಿತರ ಆಶ್ರಮಕ್ಕೆ ಮಾಹಿತಿ ಕೊಡಿ. ಮಾತಾಡಿಮ್ಮ.
ಸಿಕ್ಕರೆ ಸರ್ಗೆ ಫೋನ್ ಮಾಡಂತ.
ಸರ್, ನಮ್ಮ ಮೇಡಮರ್ ನಮಗೆಲ್ಲ ಸ್ವಲ್ಪ ದಯವಿಟ್ಟು ನನ್ನ ಮಗನ ಹುಡುಕ್ ಕೊಡು ಸರ್. ಮೇಡಮರ್, ನಮ್ಗೆ ಎಲ್ಲಿ ಸಿಕ್ಕರೂ ಬಿಟ್ಟು ಇದು ಮಾಡಬೇಡ ಸರ್. ಮೇಡಮರ್, ನಮ್ಗೆ ಇದು ಮಾಡ್ಬೇಕು ಸರ್. ನೀವೆಲ್ಲ ದಯವಿಟ್ಟು ನನ್ನ ಮಗನ ಇದು ಮಾಡು ಮೇಡಮರ್. ಸರ್, ಗಣೇಶ್ ಅಂತ ಕೂಗಿದ್ರೆ ಬರ್ತಾರೆ ಸರ್ ಅವರೆಲ್ಲ. ಗಣೇಶ ಅಂದ್ರೆ ಬರ್ತಾನೆ ಮೇಡಮ್ ಅವ್ರು. ದಯವಿಟ್ಟು ನಮ್ಗೊಂದು ಸ್ವಲ್ಪ ಸಹಾಯ ಮಾಡಿ ಮೇಡಮ್.
ಸ್ನೇಹಿತರೆ, ದಯವಿಟ್ಟು ತುಂಬಾ ಗೋಳಾಡ್ತಾ ಇದ್ದಾರೆ, ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡ್ಕೊಡಿ. ಆದಷ್ಟು ಬೇಗ ಅವ್ರ ಮಗ ಎಲ್ಲೇ ಇದ್ರೆ ಸಿಗ್ಲಿ. ನಿಮ್ಮೆಲ್ಲರೂ ಸಹಕಾರ ಪ್ರೀತಿ, ನೀವೆಲ್ಲ ವಿಡಿಯೋ ಶೇರ್ ಮಾಡಿದ್ರೆ ಅವ್ರ ಮಗನ ಪತ್ತೆ ಹಚ್ಚಿ ಅವ್ರ ಮಡಿಲಿಗೆ ಸೇರಿಸುವಂತ ಪ್ರಯತ್ನ ನಾವು ಮಾಡ್ತೀವಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕಂಟಕ ಮಾತೆ, ಶನೇಶ್ವರ ಒಳ್ಳೇದ್ ಮಾಡ್ಲಿ. ದಯವಿಟ್ಟು ಈ ತಾಯಿಯ ಕೂಗಿಗೆ ನೀವೆಲ್ಲರೂ ಸ್ಪಂದಿಸ್ತೀರಾ ಅಂತ ಭಾವಿಸ್ತಿದ್ದೀನಿ. ಅವರ ಕಣ್ಣೀರು ಒರೆಸೋ ಕೈಗಳು ನಿಮ್ದಾಗ್ಲಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.